ಈಗ ಫಸ್ಟ್ ಕ್ಲಾಸ್ ಐತಿ, ಏನು ಆಗಿಲ್ಲ.
ಆಡ್ ಅನಿಸುತ್ತೆ ನೋಡು, ಆ ಕಡೆ ಒಂದು ಪ್ಯಾಚ್, ಈ ಕಡೆ ಒಂದು ಪ್ಯಾಚ್, ಈ ಕಡೆ ಒಂದು ಪ್ಯಾಚ್.
ನೀನೆಲ್ಲ ಕೆಡ್ಸ್ಕೊಬೇಡ, ಮಿಸ್ ಮ್ಯಾಚ್.
ಇಂಡಸ್ಟ್ರಿಯಲ್ ಮಿನಿಸ್ಟರ್ ಅವ್ರು ಕರೆದು ಓಪನಿಂಗ್ ಮಾಡಿಸ್ಬೇಕಂತಿತ್ತು. ಗೌರ್ಮೆಂಟ್ದವ್ರನ್ನಂತೂ ನಂಬ್ಕೊಂಡು ನಂಬ್ಕೊಂಡು 20 ವರ್ಷ ಕಳೆದ್ವಿ. ಈಗ ಏನು ಮಾಡೋದು, ನಾವು ಮಾಡಿ ಆರಾಮ್ ಪಾರ್ಕಿಂಗ್ ಜಾಗ ಮಾಡ್ಕೊಳ್ಳೋದು ಸಾಕು. ತಗೋ, ಒಂದು ಕಲ್ಲಿಟ್ರೆ ಆಕತಿ ಅಂತ.
ಅದು ಹೆಂಗ ಕಲ್ಲಿಟ್ಟು ನಾ ಹೇಳಿದ್, ನಾವು ದೇವ್ರು ಹೇಳ್ದಂಗೆ ನಾನು.
ವೆಜ್ ಹೌದಲ್ಲ?
ಚಿಕನ್
ಯಾರ್ಯಾರು ಈ ಬ್ಯಾಲೆನ್ಸ್ ಹುಡುಕೋತಾರೆ, ಯಾರ್ಯಾರು ಬ್ಯಾಲೆನ್ಸ್ ತಪ್ಪಿ ಬೀಳ್ತಾರೆ.
ವೆಜ್ ವಾ ವೆಜ್ ವಾ, ಜೋಕ್ ಮಾಡತ್ತೀನಿ.
ಇದೇನು sweet?
Welcome back to channel ಮುದ್ದು ವೀಕ್ಷಕರು. ಶ್ರೀ ಚಾನಲ್ ಹೊಸ್ದಾಗಿದ್ರಿ ಅಂದರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ಬಿಟ್ಟು ಒಂದು ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬರೀ ಇವತ್ತಿನ ವ್ಲಾಗ್ ಹೆಂಗಿರ್ತೈತಿ ನೋಡೋಣಂತ, ನೋಡಿ ಎಂಜಾಯ್ ಮಾಡೋಣ ಅಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಬರ್ರಿ, ಇವತ್ತಿನ ವ್ಲಾಗ್ ಸೂಪರ್ ಆಗೋದು. ಸಿಂಪಲ್ ಒಂದು ಶೋರೂಮಿಗೆ ಬಂದಿದ್ದೆ. ಅದು ಗಾಡಿದು ಎಕ್ಸ್ಟೆಂಡೆಡ್ ವಾರಂಟಿ ಪ್ಲಸ್ ಆ್ಯಪ್ ಗೀಪ್ ಏನೇನೋ ಭಾಳ ಕೆಲಸ ಇದ್ದು. ಗಾಡಿ ಅಂತೂ ಮಸ್ತ್ ಐತಿ, ಬಟ್ ರನ್ನಿಂಗ್ ಅಂತೂ ಬರೀ 500 ಕಿಲೋಮೀಟರ್ ಆಗೈತಿ. ಯಾವ ಶೋರೂಮು ಆಮೇಲೆ ಸಿಂಪಲ್ ಒಂದು ಶೋರೂಮ್ ಆಜು ಬಾಜು ಆಗ್ಬಿಟ್ಟವು. ಬಟ್ ನಮ್ಮ ಮನೆ ಕಡೆ ಎಲ್ಲ ಶೋರೂಮ್ ಆಗತ್ತ, ಖುಷಿ ಆಗ್ತದೆ ನೋಡಿ. ಇದರ ರನ್ನಿಂಗ್ ನೋಡ್ರಿ ಎಷ್ಟಾಗೈತೆ, 555, 555 ಚಾರ್ಲಿ. ಗಾರ್ಡನ್ ಎಲ್ಲ ಹಾಳಾಗಿ ಹೋಗುತ್ತೆ ನೋಡ್ರಿ ಪೂರ್ತಿ ಲಾನ್. ಏನು ಮಾಡೋದು, ಇಂಥ ಚಂದ ಇತ್ತು ಲಾನ್. ಇದನ್ನ ಇಲ್ಲಿ ಗೇಟ್ ಬರೋದಿಲ್ಲ ಒಂದು. ನಮ್ಮೊಬ್ರು ಇಂಜಿನಿಯರ್ ಅದಾರ್ರಿ, ಈ ಕಾಂಟ್ರಾಕ್ಟ್ ತೊಗೊಂಡವ್ರು ಇಷ್ಟು ಹೊಲಸು ಮಾಡ್ಯಾರ ಹೇಳ್ತೀನಿ ನಿಮಗೆಲ್ಲ. ವರ್ಕ್ ಅರ್ಧ ಮರ್ಧ ಮಾಡಿ ಇಟ್ಟು ಹೋಗ್ಬಿಟ್ಟಾರ. ಈಗ ನೋಡ್ರಿ ಟೈಲ್ಸ್ ಹಾಕತ್ತವ. ಈಗ ನೋಡೋಣಂತೆ, ಟೈಲ್ಸ್ ಹಾಕಿದ್ರೆ ಭಾರಿ ಕಾಣೋದೈತೆ, ಅಷ್ಟಂತೂ ಗ್ಯಾರಂಟಿ. ಫೈನಲ್ ಮಾಡೋಣ. ಬ್ರೌನ್ ಕಲರ್ ಐತೆ ಇದು, ನಮ್ದು ಪರ್ಪಲ್ ಐತಿ ಇದು.
ಮಾಡಿ AC ನಡೀತದೆ.
ಹ್ಞೂ.
AC ಇಂಥವು ಬೇಕು.
ಅದಕ್ಕೆ ಮತ್ತೆ ರೈಟ್ ಬರ್ರಿ. ಸಾರು ಒಂದು ಏನಿದೆ, ರಾಗಿ ರೊಟ್ಟಿ ಪರೋಟಾನೋ ಗೊತ್ತಿಲ್ಲ, ಒಂದು ಚೀಸ್ ಸ್ಲೈಸ್ ತೊಗೊಂಡೇನಿ. ಚಟ್ನಿ ಗಿಟ್ನಿ ಹಾಕೊಂಡ ಫಸ್ಟ್ ಕ್ಲಾಸ್ ತಿನ್ನೋಣಂತ, ಇಷ್ಟು ತಿನ್ನೋಣಂತ, ಎಂಜಾಯ್ ಮಾಡೋಣ ಅಂತ. ತಾಟ್ ಎಷ್ಟು ಚಂದ ಕಾಣತ್ ನೋಡಿ, ಕಲರ್ಫುಲ್.
ಏನದು ವೈಟ್ ಅಂತ?
ಚೀಸ್.
A few moments later.
ಯಾರು ಹೇಳ್ಯಾರ ನಿನಗೆ?
ಈಗ as of now it is very beautiful. I don't want to disturb this. ಇದಿಷ್ಟು ಮಾಡ. ಈ ಉಳ್ದದ್ದು ಏನದಾವು ಕೆಳಗಲ್ಲಿ.
ಅಡ್ಡಾಡಬೇಡ ಅಲ್ಲಿ, ಅದು ಇನ್ನೂ ಗಟ್ಟಿಯಾಗಿರಂಗ.
ಅವರ ನಿಂತಾರಲ್ಲ, ಅವರ ನಿಂತಾರಲ್ಲ. ಲಿಲ್ಲಿ, ಟೈಲ್ಸ್ ಕರೆಕ್ಟ್ ಐತಲ್ಲ? ನಾ ಹೇಳಿದ್ದೆ, ಮಮ್ಮಿ ಹೇಳಿದ್ದೆ. ಈಗ ಫಸ್ಟ್ ಕ್ಲಾಸ್ ಐತಿ, ಏನು ಆಗಿಲ್ಲ.
ಆಡ್ ಅನಿಸ್ತದೆ ನೋಡು, ಆ ಕಡೆ ಒಂದು ಪ್ಯಾಚ್, ಈ ಕಡೆ ಒಂದು ಪ್ಯಾಚ್, ಈ ಕಡೆ ಒಂದು ಪ್ಯಾಚ್.
ನೀನೆಲ್ಲ ಕೆಡ್ಸ್ಕೊಬೇಡ, ಮಿಸ್ ಮ್ಯಾಚ್ ಮಾಡ್ಕೋತಾರ. ಇನ್ನು ಟೈಲ್ಸ್ ಏನು ಮಾಡ್ರೆ ಮಾಡ್ಲಿ ಅವ್ರು ಫಸ್ಟ್.
ನಾ ಅದಕ್ಕೆ ಹೇಳತ್ತೀನಿ, ನೀ ಅವ್ರ ಟೆನ್ಷನ್ ತೊಗೊಬೇಡ್ರಿ, ಮೊದ್ಲು ಗಾಡಿ ಮುಗಿಸ್ರಿ, ಆಮೇಲೆ ನಾ ಹೇಳ್ತೇನೆ ಅದನ್ನ ಅಂತ ಹೇಳಿ ನಾವು.
ಮಾಡ್ತಾರ ತಗೋ.
ಈಗ ನೋಡ್ರಿ, ಆಫೀಸ್ ಎಲ್ಲ ಇಷ್ಟು ಮುಗಿದೈತಿ ನಮ್ದು. ಆ್ಯಕ್ಚುಲಿ ಮೋಸ್ಟ್ಲಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಅವ್ರನ್ನ ಕರೆದು ಓಪನಿಂಗ್ ಮಾಡಿಸ್ಬೇಕಂತಿತ್ತು. ಬಟ್ ಇದೊಂದು ನೆಕ್ಸ್ಟ್ 10 ದಿವಸನಾಗ ಅವ್ರು ಮುಗಿಸ್ತಾರಿಲ್ಲ doubt. They are doing their best, but ಅಂದರೂ ಫಿನಿಶಿಂಗ್ ಟೈಮ್ ಹಿಡಿಯತೈತಿ. ನೋಡೋಣ ಅಂತ ಏನಾಗ್ತೈತಿ. ನೋಡ್ರಿ, ಕಂಪ್ಲೀಟ್ ಆದಂಗೆ ಆದಂಗೆ ಆಫೀಸ್ ಚಂದ ಕಾಣತ್ತೆ. ಇಲ್ಲೊಂದು ಪ್ಯಾಂಟ್ರಿ ಬರ್ತೈತಿ ಇಲ್ಲ, ಅದಕ್ಕೆ ಪಾರ್ಟಿಷನ್ ಮಾಡ್ಸೇವಿ. ಸೊ ಇಲ್ಲೂ ಪಾರ್ಟಿಷನ್ ಮಾಡಬೇಕು ಇಲ್ಲೋ ಗೊತ್ತಾವಲ್ತು. ಇಲ್ಲಿ ಪಾರ್ಟಿಷನ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ಕುಂತವರಿಗೆ ಪ್ರೈವಸಿ ಸಿಗ್ಬೋದು, ಒಂದು ಕ್ಯಾಬಿನ್ ಟೈಪ್ ಆಗ್ಬೋದೇನೋ ಅಂತ ಅನ್ಕೊಳತ್ತೇವಿ. ನೋಡೋಣ ಅಂತ ಏನಾಗ್ತೈತಿ. ಗಂಟೆ ಇಷ್ಟು ಏನು ಪ್ಲ್ಯಾನ್ ಮಾಡೇನು ಗೊತ್ತಾ ನಾನು? ಮಂತ್ಲಿ ಒಂದು 60 ಅವರ್ಸ್ ಫಾಸ್ಟ್ ಮಾಡೋದು, ಅಂದ್ರೆ 2.5 ದಿವ್ಸ ಗೊತ್ತಾತ. ನಾವು ಮಿಸ್ಟೇಕ್ ಏನು ಮಾಡ್ತೇವೆ ಗೊತ್ತನ? ಇವು ಕ್ರ್ಯಾಶ್ ಡಯಟ್ಸ್ ಅಥವಾ ಹೈ ಇದು ಬರೀ ಹೈ ಪ್ರೋಟೀನ್ ಅಲ್ಲ, ಹೈ ಫೈಬರ್ ಡಯಟ್, ಬರೀ ಸ್ಯಾಲಡ್ ತಿಂತೇವೆ ನೋಡು, ಮೆಟಾಬಲಿಸಮ್ ಸ್ಲೋ ಆಕತಿ. ಫಾಸ್ಟಿಂಗ್ಲೆ ಮೆಟಾಬಲಿಸಮ್ ಸ್ಲೋ ಆಗೋದಿಲ್ಲ, ಗೊತ್ತಾತ?
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಂದು ಈ ಪರಿ ರಿಸಲ್ಟ್ಸ್ ಕಾಣತತ್ತೆ.
ಹ್ಮ್
ನಿನ್ನೆ ಏನೋ ಎಲ್ಲ ಕುಂತು ರಿಸರ್ಚ್ ಮಾಡತ್ತಿದ್ದೆ ರಾತ್ರಿ.
ಹ್ಮ್.
ಸೊ ನಾ ಈಗ monthly 160 hour fast.
You are feeling that result?
ಯಾಕೆ ನಿಮಗೆ ಕಾಣುವಲ್ತ?
ನನಗೆ ಕಾಣಕತ್ ಬಿಡ, ನಿನಗೂ ಆಗ್ತದ.
ಫೀಲ್ ಆಗತ್ತಲ್ಲ. ಹೌದು, ಮಂತ್ಲಿ 160 ಅವರ್ಸ್ ಫಾಸ್ಟ್, ಆಮೇಲೆ ಉಳ್ಕಿವು 7 24 ಅವರ್ ಫಾಸ್ಟ್. ಇನ್ನೊಂದು ವಾರದಾಗ ಇದು ವರ್ಕ್ ಮುಗಿಬೋದು ರೀ. ಇವು ಟೈಲ್ಸ್ ಭಾರಿ ಚಂದ, ಬಟ್ ಪ್ರಾಬ್ಲಮ್ ಅಂದ್ರೆ ಸ್ವಚ್ಛ ಇಡ್ಲಿಲ್ಲ ಅಂದ್ರೆ ಭಾಳ ಕೆಟ್ಟ ಹೊಲಸು ಕಾಣ್ತೈತಿ. ಆಮೇಲೆ ಇದನ್ನು ನೋಡ್ರಿ, ಪೇಂಟ್ ಮಾಡಿಸ್ಬೇಕಿಲ್ಲ ಅಂದ್ರೆ ಇದಕ್ಕೆ ಆ್ಯಕ್ಚುಲಿ ಅಷ್ಟು ಲುಕ್ ಬರವಲ್ತು. ಸೊ ನೋಡು ನೋಡು ಹಿಂಗೆ ಹಾಕೇವಿ. ಇನ್ನೂ ಇದೆಲ್ಲ ಫಿನಿಶಿಂಗ್ ಆ್ಯಸಿಡ್ ವಾಶ್ ಅದಾದ್ಮೇಲೆ ಮಸ್ತ್ ಕಾಣುತ್ತೆ. ಇಲ್ಲಿ ಮಠ ಹಾಕೇವಿ, ಸೊ that EV ಗಾಡಿ ಐತಲ್ಲ, ಅದನ್ನು ಆರಾಮ ಇಲ್ಲಿಟ್ಟು ಇಲ್ಲಿ ಆರಾಮ್ ಚಾರ್ಜಿಂಗ್ ಮಾಡ್ಕೋಬೋದು ಅಂಥೇಳಿ. ಬಿಸಿ ಬಿಸಿ ಒಂದು ಇಡ್ಲಿ ತಿಂದು ಕೆಲ್ಸಕ್ಕೆ ಹೋಗೋಣ ಅಂತ.
A few moments later.
Wash ಮಾಡಿಸ್ಬೇಕ್ರಿ, ಮತ್ತು ಅದಕ್ಕೊಂದು ಅರ್ಧ ತಾಸು ಟೈಮದ ಪ್ರಾಬ್ಲಮ್. ಸೊ ಇಲ್ಲೇ ಬಂದೇನು ಶ್ರೀರಾಮಿಗೆ, ನೋಡೋಣ ಅಂತ. ದೊಡ್ಡ ಶಾಪ್ ಹಾಕತ್ಲ, ಎಲ್ಲ ವೆರೈಟಿ ಆಫ್ ಎಲ್ಲ ಸಿಗ್ತಾವೆ. ಆಗುತ್ತೆ ಎರಡು ನಿಮ್ದು ವಿನಿಯರ್ ಆಮೇಲೆ ಶೀಟ್ ಸೇಮು ಕಾಣತ್ತವ.
इसको पॉलिश नहीं हुआ है।
ಅಚ್ಚಾ, ಇಸ್ಕೋ ಪಾಲಿಶ್ ಹೋತ್.
ये अभी रॉ है सर,
हाँ,
ಹಾಂ,
अभी मैं इसको थोड़ा सा पानी
ये कैसा है? This is
ಎಲ್ಲ ತೊಗೊಂಡು ಹೋಗ್ಬಿಡೋಣ ಅಂತ. ಹ್ಯಾಂಡಲ್ಲು, ಶೀಟು, ಅದು ಇದು ತಗೋರಿ, ಈ ಕಡೆ ಕಂಪೇರ್ ಮಾಡೋಣ.
ये कैसा रहेगा? Scratch resistant.
Sir ये अलग पड़ेगा आपको, ये अलग दिखेगा, इसका ग्लेज अलग रहेगा क्योंकि ये लैमिनेट में आता है, ये एक्रेलिक में आता है।
This is paper.
This is paper.
ಹಾಂ, ಬಾತ್ ಸರಿ. ಇಲ್ಲಿ ನೋಡ್ರಿ ಇವ್ರದ್ದೆಲ್ಲ. ये क्या है? ये भी अच्छा लग रहा है कुछ तो.
ये आपको इधर लगा सकते हैं, आपके बैकग्राउंड है ना आपका बॉस टेबल के पास, उसके ऊपर।
हाँ हाँ हाँ, अरे फिर ये मस्त है ना ये वाले।
वही मैंने दिखाया, उसमें जो दिखाया ना मैं,
आपने जो ब्राउन दिखाया ना, उसमें कुछ इसमें फैंसी वाला ले सकते हैं ना, ये तो सिंपल वाला है।
बहुत सारा है, बहुत सारा है इसमें आपको।
अच्छा, ये फिर मतलब अपना इस पे आएगा ये।
ये देखो, ये कितना सुंदर है।
हाँ हाँ हाँ,
Thermal sheet है सर, वो भी 90 डिग्री बेंडेबल हो रहा है।
ನೋಡ್ರಿ, ಮಸ್ತ್ ಶಾಪ್ ಐತದ. ವಿನಿಯರ್ ತಗೊಳ್ಳೋಣ ಅಂತಾರೆ ಇವರು ಸೀಲಿಂಗಿಗೆ. मुझे एक बात बताओ, अगर मैं इधर कुछ ऐसे लैमिनेट लगाऊंगा तो कैसा लगेगा? ಅಂದರೂ ಏನು ಥೀಮ್ ಸೆಲೆಕ್ಟ್ ಮಾಡ್ತೇವಲ್ಲ, ಭಾಳ ಡಿಫಿಕಲ್ಟ್ ನೋಡ್ರಿ ಆ್ಯಕ್ಚುಲಿ. ಅಂದ್ರೆ ಯಾವ ಕಲರ್ ತೊಗೋಬೇಕು, ಏನು ತೊಗೋಬೇಕು, ಭಯಂಕರ ಕನ್ಫ್ಯೂಷನ್ ಆಗ್ತಾವೆ. ಸೊ ನನಗೆ ಹಿಂಗೆ ಆಗ್ತದೋ, ಎಲ್ಲರಿಗೂ ವಿಚಾರ ಮಾಡ್ರಿ. ಆಫೀಸ್ ನಾಳೆ 24 ತಾಸು ಇರೋದಿಲ್ಲ ಅಂದ್ರೆ ಇಷ್ಟು ಥಿಂಕ್ ಮಾಡತ್ತ. ರೂಮ್ ಅಂತೂ ಬೆಸ್ಟ್ ಐತಿದೆ. ಈಗ ಇದೊಂದು ಯಾವಾರ ಒಂದೆರಡು ಸೆಲೆಕ್ಟ್ ಮಾಡಿದ್ವು ಅಂತಂದ್ರೆ ಎಂಟ್ರೆನ್ಸ್ಗೊಂದು. ಇವಿ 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 ನೋಡ್ರಿ, ಇವತ್ತು ದಿವಸ ಆಲ್ಮೋಸ್ಟ್ ಹೋಗೇ ಬಿಡುತ್ತೆ ನಂದು. ಎಲ್ಲಿ ಹೋಗುತ್ತೆ ಗೊತ್ತಾಗಲಿಲ್ಲ. ಸೋಡಾ ಕುಡಕ್ಕೆ. Cheers.
A few moments later.
ಎಲ್ಲ ಕ್ಲೀನ್ ಮಾಡ್ಸತ್ತೀವಿ. ಪ್ಲ್ಯಾನ್ ಏನೈತಂದ್ರೆ ಇದನ್ನು ಪೇವರ್ಸ್ ಹಾಕಿ ಈ ರೋಡ್ ಲೆವೆಲಿಗೆ ಮಾಡಿಬಿಡೋದು. ಗೌರ್ಮೆಂಟ್ದವ್ರನ್ನಂತೂ ನಂಬ್ಕೊಂಡು ನಂಬ್ಕೊಂಡು 20 ವರ್ಷ ಕಳೆದ್ವಿ. ಈಗ ಏನು ಮಾಡೋದು, ನಾವು ಮಾಡಿ ಆರಾಮ್ ಪಾರ್ಕಿಂಗ್ ಜಾಗ ಮಾಡ್ಕೊಳ್ಳೋದು, ನಾವು ನಮ್ಮ ಫುಟ್ಪಾತ್ ಮಾಡ್ಕೊಳ್ಳೋದು ಈಗ ಅಷ್ಟೆ. ಮೇಸ್ತ್ರಿ ಬಂದಿದ್ದ ಸ್ಲ್ಯಾಪ್ ಹಾಕಕ್ಕೆ. ಇವ್ರೇನಂದ್ರೆ ಕಲ್ಲು ಸಾಕು ತಗೋ, ಒಂದು ಕಲ್ಲು ಇಟ್ರೆ ಆಕತಿ ಅಂತ.
ಅದು ಹೆಂಗ ಕಲ್ಲಿಟ್ಟು ನಾ ಹೇಳಿದ್, ನಾವು ದೇವ್ರು ಹೇಳ್ದಂಗೆ ನಾನು ಆಗೋದಿಲ್ರಿ, ನಾನು ಇಂಜಿನಿಯರ್ ಅದೇನಿ ಅಂತ ಹೇಳಿನಿ.
ಕೆಳಗೆ ಬಿದ್ದಿದ್ರೆ ಏನು ಮಾಡ್ತೀರಿ ಹೊಡ್ಕೊಂಡು ಯಾರಾದ್ರೂ ತಲೆ ಮೇಲೆ?
ಈಗ ಅವ್ರು ಮಾಡಿದ್ದೆಲ್ಲ ಹಾಳಾಗಿ ಹೋತ್ ನೋಡು ಅವ್ರು ಪರಿಸ್ಥಿತಿ.
ಅದು ವೇಸ್ಟ್.
ಮತ್ತೆ ಇದೆಲ್ಲ ನೀರು ಅಲ್ಲಿ ಹೋತು.
ಹಿಂಗೆ ಆಕತ್ ನೋಡ್ರಿ.
ಇದು ಇನ್ಲೆಟ್, ಇದು ವಾಲ್ ಐತಲ್ಲ, ಇದು ಕಟ್ ಆಗಿ ಬಿದ್ದೈತ್ ನೋಡಿ ಈಗ.
ನಿಮ್ಗೆ
ನಾನು ಮ್ಯಾಗ ಹತ್ತಿ ನೋಡಿದ್ದೆ.
ಲಿಲ್ಲಿ ಅವರೇ, ನೀರಾಗ ಅಡ್ಡಾಡಕ್ ಮಜಾ ಬರ್ತೈತ್ರಿ ನಿಮಗೆ?
हाँ हाँ, ये भी कट हुआ। मैं सिर्फ मैं ऊपर हमको पानी चाहिए उतना ही, बाद में तुम क्या करते करो। हाँ।
ಟ್ಯಾಂಕ್ ಹೊಡೆದಕ್ಕೆ ಎಲ್ಲ ಇವತ್ತು ಟೈಲ್ಸ್ ಕುಂಡ್ರಸ್ಯಾರ. ಏನಪ್ಪ, ನಮ್ಮ ಇಂಜಿನಿಯರ್ನ ಹೆಸರು ತೊಗೊಳಕ್ ವಲ್ ನಾನು, ಸಾಕಾಗ್ಬಿಟ್ಟತ್ ನನಗಂತೂ. ಆಫೀಸ್ ಅಂತೂ ನಡೆದ ಚಲೋ, ಒಟ್ಟು ಕಂಪ್ಲೀಟ್ ಆದಂಗೆ ಆದಂಗೆ ಭಾರಿ ಕಾಣತ್. ಇದು ವಿನಿಯರ್ ವಿನಿಯರ್ ಅನ್ನತ್ತಾರ, ನೋಡೋಣ ಹೆಂಗೆ ಕಾಣ್ತದ, ನನಗೂ ಗೊತ್ತಿಲ್ಲ. ಕತ್ಲಾಗ ನೋಡ್ರಿ, ಡೇ ನೈಟ್ ವರ್ಕ್ ಮಾಡತ್ತಾರ ಇವ್ರು. ಅಂದರೂ ಮುಗಿಯಂಗಿಲ್ಲ, ಡಿಲೇ ಆಗಿಬಿಟ್ಟತಿ. ಏನು ಮಾಡೋದು ಏನು?
A few moments later.
ಆದಮೇಲೆ ನಾನು ಮಮ್ಮಿ ಇಬ್ಬರು ಗೋಲ್ಡನ್ ಪರ್ಲಿ ಬಂದೇವಿ. ನಮ್ದು as usual masala papad, veg manchow soup, gobi manchurian, ಮುಗೀತು. ಇಷ್ಟ ನೋಡ್ರಿ ಊಟ ನಮ್ದು. ಭಾಳ ಭಾಳ ಸಿಂಪಲ್ ಇರ್ತದೆ ರೀ ಊಟ ನಮ್ದು, ಇಷ್ಟು ಸಿಂಪಲ್ ಇರ್ತದೆ.
When mummy is with you. When ಅಮ್ಮ is not there ಇವತ್ತು will be very grand.
ಅಲ್ಲೇ ತಿಂದಂಗೆ ಆಗಲಿ ರೀ, ಮಮ್ಮಿ ರೊಟ್ಟಿ ತೊಗೊಳಿಲ್ಲ. ಮೋಮೋಸ್ ಮಾಡಕ್ಕೂ ಒಂದು ಅರ್ಧ ತಾಸು ಅಂದ್ರೆ ಅವರು.
ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರ ಹಾವು ಏಣಿ ಆಟ ನಡೀತಾನೆ ಇರುತ್ತೆ.
ಹಿಂಗಾಗಿ ತಿಂತೀಯನ್ ಮೋಮೋ?
ಒಂದು ವಾರ ಏಣಿ ಹತ್ಕೊಂಡು ಹೋದ್ರೆ ನೆಕ್ಸ್ಟ್ ವೀಕೆ ಕಾರಣನೇ ಗೊತ್ತಿಲ್ಲದೆ ಹಾವಿಗೆ ಸಿಗಾಕೊಂಡು
ಬೇಕಾ? ಕಳ್ಳಿ ಹಂಗೆ ಮಾಡ್ಬೇಡವಾ.
ಒಂದು ಒನ್ ಪೀಸ್
ಕೆಳಗಡೆ ಇಳಿತಾರೆ. ಈ ಏರು ಪೇರಿನ ನಡುವೆ ಒಂದು ಬ್ಯಾಲೆನ್ಸ್ ನ ಕಂಡುಹಿಡಿಯೋದೇ ನಿಜವಾದ ಬಿಗ್ ಬಾಸ್ ನ ಆಟ.
ವೆಜ್ ಹೌದಲ್ಲ?
ಚಿಕನ್
ಯಾರ್ಯಾರು ಈ ಬ್ಯಾಲೆನ್ಸ್ ಹುಡುಕೋತಾರೆ, ಯಾರ್ಯಾರು ಬ್ಯಾಲೆನ್ಸ್
ವೆಜ್ ವಾ
ಒಲೆ ಒಲೆ.
ತಪ್ಪಿ ಬೀಳ್ತಾರೆ ಇದನ್ನ ನೋಡೋಣ ಅಂತ
ವೆಜ್ ವಾ, ಜೋಕ್ ಮಾಡತ್ತೀನಿ.
ಇದೇನು ಸ್ವೀಟ್?
ಹೇಳ್ತಾ ಇದ್ದೀನಿ. Divya Polymer presents
ಖಾರ.
ಒಲೆ.
Bigg Boss season.
All right ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ನಾನಾ ಗೌಡ ಹೊಸಳ್ಳಿಯವರಂತಾರೆ ಲವ್ you ಅಂತ, thank you so much. And ನಮ್ಮ ಗೀತಾ ಅವ್ರಂತಾರೆ super best video vlog episode ಅಂತ, thank you so much. All right ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಯಾರು ಇಂಜಿನಿಯರಿಂಗ್ ಮಾಡತ್ತಾರ, ಇಂಟರ್ನ್ಶಿಪ್ಪು ಮಾಡ್ಬೇಕಂತಾರ, ಸೊ VTU ಜೊತೆ ಅಫಿಷಿಯಲ್ ಪಾರ್ಟ್ನರ್ಶಿಪ್ ಕೂಡ ಆಗೈತೆ ನಮ್ಮದು. ನಾನು ಕಮೆಂಟ್ಸ್ನಾಗ ಡೀಟೇಲ್ಸ್ ಕೊಟ್ಟಿರ್ತೀನಿ, ಈ ವಿಡಿಯೋ ಶೇರ್ ಮಾಡಿಲ್ಲ, ಡೀಟೇಲ್ಸ್ ಅವ್ರ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಬರೀ ಇನ್ನೊಂದು ಲಾಸ್ಟ್ ಲಕ್ಕಿ ಕಮೆಂಟ್ ನೋಡೋಣ. ನಮ್ಮ ಕಾರ್ಟೂನ್ ವರ್ಲ್ಡ್ ಅವ್ರು ಅಂತಾರೆ Akash seriously are too good man ಅಂತ, thank you so much. All right ಸ್ನೇಹಿತರೆ, ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮ್ ಎಪಿಸೋಡ್ ಶಾರ್ಪ್ 8 ಗಂಟೆಗೆ ಸಿಗೋಣ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಯ್.